ಇಂದು ಬರುವುದು ಈಗಲೇ ಬರಲಿ.
ನಮಸ್ಕಾರ, ನಾನು ಈಸೂರಿನ ಹೋರಾಟಗಾರ. ಬೋಲೋ ಭಾರತ್ ಮಾತಾ ಕಿ ಜೈ!
ನಮಸ್ಕಾರ, ನಾನು ಈಸೂರಿನ ಹೋರಾಟಗಾರ. ಈ ಪತ್ರದ ಪ್ರಕಾರ ಆಗಸ್ಟ್ ಎಂಟರಂದು ಚಳುವಳಿ ಹೂಡಬೇಕು.
ನಮಸ್ಕಾರ, ನಾನು ಈಸೂರಿನ ಹೋರಾಟಗಾರ. ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ ಎಂದು ಗಾಂಧೀಜಿ ಅವರು ಕರೆಯುತ್ತಿದ್ದಾರೆ. ನಮಸ್ಕಾರ, ಬ್ರಿಟಿಷರ ಸರ್ಕಾರಕ್ಕೆ ನಮ್ಮ ಹಳ್ಳಿಯಲ್ಲಿ ಜಾಗವಿಲ್ಲ.
ನಮಸ್ಕಾರ, ಬೇಜವಾಬ್ದಾರಿ ಇಲ್ಲ ಸರ್ಕಾರಿ ಅಧಿಕಾರಿಗಳು ನಮ್ಮ ಊರೊಳಗೆ ಬರುವಂತಿಲ್ಲ.
ಮರ್ಯಾದೆಯಿಂದ ಸರ್ಕಾರಕ್ಕೆ ಕಂದಾಯ ಕಟ್ಟಿ.
ನಾಳೆ ಬರುವುದು ಇಂದೇ ಬರಲಿ, ಇಂದು ಬರುವುದು ಈಗಲೇ ಬರಲಿ. ವೀರರಿಗೆ ಸಾವು ಒಂದೇ ಸಲ, ಹೇಡಿಗಳು ಮಾತ್ರ ಪದೇ ಪದೇ ಹೆದರುತ್ತಲೇ ಇರುತ್ತಾರೆ. ಬ್ರಿಟಿಷರ ಆಯುಧಗಳಿಗೆ ಎದೆಯೊಡ್ಡಿ ಹೋರಾಡೋಣ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಸ್ವಾಮಿ ವಿವೇಕಾನಂದ ಅವರು ಹೇಳಿಲ್ಲವೇ?
ಅಖಿಲ ಭಾರತ ಕಾಂಗ್ರೆಸ್ ನಡೆದು ಅದರಲ್ಲಿ ಮಹಾತ್ಮ ಗಾಂಧೀಜಿ, ಅಬ್ದುಲ್ ಕಲಾಂ, ಸರ್ದಾರ್ ವಲ್ಲಭಾಯಿ ಪಟೇಲ್ ರಂತ ಮಹಾತ್ಮರು ವರ್ಣಿಸಿದ ಪತ್ರವಿದು.
ಈ ಪತ್ರದ ಪ್ರಕಾರ ಆಗಸ್ಟ್ ಎಂಟರಂದು ಚಳುವಳಿ ಹೂಡಬೇಕು. ಇದೇ ಕೊನೆಯ ಚಳುವಳಿ ಎಂದು ತಿಳಿಸಿದ್ದಾರೆ.
ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ ಎಂದು ಕರೆಯುತ್ತಿದ್ದಾರೆ ಮಹಾತ್ಮ ಗಾಂಧೀಜಿಯವರು. ಅವರ ಆದೇಶದಂತೆ ನಾವಿಂದು ನಡೆಯೋಣ.
ನಾವು ಬ್ರಿಟಿಷರ ಆಳ್ವಿಕೆಯನ್ನು ದ್ವೇಷಗೊಳಿಸೋಣ. ದೇಶದ ಮೂಲೆ ಮೂಲೆಯಲ್ಲಿ ಸ್ವತಂತ್ರ ಸರ್ಕಾರ ಸ್ಥಾಪಿಸೋಣ. ಮೊದಲಿಗೆ ನಮ್ಮ ಈಸೂರಿನಲ್ಲಿ ಸ್ವತಂತ್ರ ಸರ್ಕಾರ ಸ್ಥಾಪಿಸೋಣ.
ಸರ್ಕಾರದ ಅಧಿಕಾರಿಗಳು ದೊಡ್ಡವರಾದರೆ ತೊಂದರೆ, ಅದಕ್ಕೆ ಚಿಕ್ಕವರನ್ನೇ ಅಧಿಕಾರಿಗಳನ್ನಾಗಿ ಮಾಡೋಣ.
ಹೌದೌದು, ಚಿಕ್ಕವರ ಮೇಲೆ ಬ್ರಿಟಿಷರು ಯಾವುದೇ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಿಲ್ಲ.
ಚಿಕ್ಕ ಮಕ್ಕಳು ಹೆದರಿದರೆ
ನಾನು ನಾನ್ ತಯಾರ್, ನನ್ನನ್ನು ಮಾಡಿ.
ನಾನು ನಾನ್ ತಯಾರ್, ನನ್ನನ್ನು ಮಾಡಿ.
ಹಾಗಾದರೆ ನಮ್ಮ ಜಯಣ್ಣನನ್ನು ಹವಾಲ್ದಾರನನ್ನಾಗಿ ಮತ್ತು ನಮ್ಮ ಮಲ್ಲಣ್ಣನನ್ನು ಸಬ್ ಇನ್ಸ್ಪೆಕ್ಟರ್ ಅನ್ನಾಗಿ ಮಾಡೋಣ.
ಹವಾಲ್ದಾರ್ ಜಯಣ್ಣನಿಗೆ ಇನ್ಸ್ಪೆಕ್ಟರ್ ಮಲ್ಲಣ್ಣನಿಗೆ ಹವಾಲ್ದಾರ್ ಜಯಣ್ಣನಿಗೆ ಸಬ್ ಇನ್ಸ್ಪೆಕ್ಟರ್ ಮಲ್ಲಣ್ಣನಿಗೆ
ಜೈ! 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 ಬ್ರಿಟಿಷರ ಸರ್ಕಾರಕ್ಕೆ ನಮ್ಮ ಹಳ್ಳಿಯಲ್ಲಿ ಜಾಗವಿಲ್ಲ. ಇಲ್ಲಿ ನಾವೇ ಅಧಿಕಾರಿಗಳು, ನಮ್ಮ ನೀತಿ ನಿಯಮಗಳೇ ಕಾನೂನು.
ಬೇಜವಾಬ್ದಾರಿ ಇಲ್ಲದ ಸರ್ಕಾರಿ ಅಧಿಕಾರಿಗಳು ನಮ್ಮ ಊರೊಳಗೆ ಬರುವಂತಿಲ್ಲ. ನಮ್ಮ ಕಟ್ಟಪಣೆಯ ನಾಮಫಲಕವನ್ನು ಊರೊಳಗೆ ಹಾಕಿಸಿ.
ಸರ್ಕಾರದ ಅಧಿಕಾರಿಗಳು ಈ ಸೂರಿನೊಳಗೆ ಬರದಂತೆ ತಡೆಯುತ್ತೇವೆ.
ಹಿಡಿಯಿರಿ ಅವನನ್ನು, ರಂಗಣ್ಣನನ್ನು. ಈತನ ತಲೆಗೆ ಹಾಕಿ ಗಾಂಧಿ ಟೋಪಿಯನ್ನು. ಈತನ ಬಾಯಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿಸಿ.
ನಾನು ಯಾವಾಗ್ಲೂ ಬ್ರಿಟಿಷರಿಗೆ ಋಣಿ.
ಹಾಗಾದರೆ ಇಲ್ಲಿ ನಡೆದ ವಿಷಯವನ್ನು ಇನ್ನು ಎಚ್ಚರದಿಂದ ಹೆಜ್ಜೆ ಹಾಕಬೇಕು.
ಬೋಲೋ ಭಾರತ್ ಮಾತಾ ಕಿ
ಜೈ! ಇನ್ಕಿಲಾಬ್! ಜಿಂದಾಬಾದ್! ಇನ್ಕಿಲಾಬ್! ಜಿಂದಾಬಾದ್!
ಒಂದೇ
ಶಾಂತಿ! ಶಿಸ್ತು! ಶಾಂತಿ!
ಒಂದೇ ಒಂದೇ
ಮಾತರಂ! ಮಾತರಂ!
ಬೇಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳು ಯಾರು ಊರೊಳಗೆ ಬರಬಾರದು ಅಂದ್ರೂ ಬರ್ತಾ ಇದ್ದಾರಲ್ಲ, ನಿಮಗೆ ಊರ ಊರಿನ ಹೊರಗೆ ಹಾಕಿರೋ ಫಲಕ ಕಣ್ಣಿಗೆ ಕಾಣಲಿಲ್ವೇ?
ನಾವು ಅಧಿಕಾರಿಗಳು, ನಮ್ಮದೇ ಆಡಳಿತ. ನಾವು ಯಾರನ್ನು ಕೇಳಿ ಬರುವ ಅವಶ್ಯಕತೆಯೇ ಇಲ್ಲ. ಈ ಊರು, ಈ ನಾಡು, ಈ ದೇಶ ನಮ್ಮ ಸರ್ಕಾರದ್ದು.
ಯಾವುದು ಯಾರ ಸರ್ಕಾರ? ನಮ್ಮ ಅಮಲ್ದಾರರು ಇಲ್ಲೇ ಇದ್ದಾರೆ.
ನಮಗೆ ನಿಮ್ಮ ಸರ್ಕಾರದ ಅವಶ್ಯಕತೆ ಇಲ್ಲ.
ಮರ್ಯಾದೆಯಿಂದ ಸರ್ಕಾರಕ್ಕೆ ಕಂದಾಯ ಕಟ್ಟಿ.
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ. ಬಾಲಕರಿರಬಹುದು, ಹೇಡಿಗಳಲ್ಲ.
ಹಿಡಿಯಿರಿ ರಂಗಣ್ಣನನ್ನು. ಈತನ ತಲೆಗೆ ಹಾಕಿ ಗಾಂಧಿ ಟೋಪಿಯನ್ನು. ಈತನ ಬಾಯಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿಸಿ.
ಏ ಹೆಂಗಸೆ, ನಿಮಗೆ ಸ್ವಾತಂತ್ರ್ಯ ಬೇಕಾ? ಬ್ರಿಟಿಷರ ಅಧಿಕಾರಿಗಳಿಗೆ ಬರಬಾರದ? ಈ ಊರಿನ ಗಂಡಸರಲ್ಲಿ ಎಲ್ಲಿ? ಹೇಳದಿದ್ದರೆ ಚರ್ಮ ಸುಲಿತೀನಿ.
ಈಸೂರಿನಲ್ಲಿ ಸ್ವಾತಂತ್ರ್ಯ ಸರ್ಕಾರ ಮಾಡಿದ ಈ ಈ ಸರ್ ಸ್ವಾತಂತ್ರ್ಯ ಮಾಡಿದ್ದಕ್ಕೆ ಈ ನಮ್ಮ ಅಧಿಕಾರಿಗಳನ್ನು ಕಂಡು ಈ ಈಸೂರಿನ ಅಪರಾಧಿಗಳಿಗೆ ಮರಣ ದಂಡನೆ ವಿಧಿಸಲಾಗುತ್ತದೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ.
ಸ್ವಾತಂತ್ರ್ಯ ಸರ್ಕಾರ ಈಸೂರಿಗೆ ಸ್ವಾತಂತ್ರ್ಯ ಸರ್ಕಾರ ಈಸೂರಿಗೆ
ಜಯವಾಗಲಿ. ಜಯವಾಗಲಿ. ವಂದೇ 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 ಇನ್ಕ್ವಿಲಾಬ್ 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 ಶಿಸ್ತು, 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 ಏನೇ ಬರಲಿ ಏನೇ ಬರಲಿ
ಮಾತರಂ, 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 ಮಾತರಂ. ಜಿಂದಾಬಾದ್, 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 ಜಿಂದಾಬಾದ್. ಶಾಂತಿ, ಶಾಂತಿ, ಶಾಂತಿ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಸ್ವಾತಂತ್ರ್ಯ ಸರ್ಕಾರ ಈಸೂರಿಗೆ ಜಯವಾಗಲಿ. ಸ್ವಾತಂತ್ರ್ಯ ಸರ್ಕಾರ ಈಸೂರಿಗೆ ಜಯವಾಗಲಿ.
ಸ್ವಾತಂತ್ರ್ಯ ಸರ್ಕಾರ ಈಸೂರಿಗೆ ಜಯವಾಗಲಿ.